Hi friends, welcome back to G K Ganu's Kitchen. ಇವತ್ತು ನಾನು ಹಬ್ಬಕ್ಕೆ ಸ್ಪೆಷಲಾಗಿ ಈ ಥರ ಕಾಯಿ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಈ ಕಾಯಿ ಒಬ್ಬಟ್ಟನ್ನ ಸಾಫ್ಟಾಗಿ ಈಸಿ ಮೆಥಡ್ನಲ್ಲಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಈ ಥರ ಒಂದು ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಾಗಷ್ಟು ಸಿರೋಟಿ ರವೆ, ಹಾಗೆ ಮುಕ್ಕಾಲು ಕಪ್ಪಾಗಷ್ಟು ಮೈದಾ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸಿ ಈಗ ಇದನ್ನು ಒಂದು ಸಾರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊತ ನೋಡಿ ಈ ಹಿಟ್ಟನ್ನ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥರ ಸಾಫ್ಟಾಗಿ ಇರಬೇಕು. ಈ ಥರ ಮುಟ್ಟಿದಾಗ ಕೈಗೆ ಸ್ವಲ್ಪ ಅಂಟಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಇದಕ್ಕೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸಿ ಇನ್ನೊಂದು ಸತಿ ಎರಡರಿಂದ ಮೂರು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಇದ್ರ ಮೇಲೆ ಇನ್ನೂ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡು ಒಂದು ಸತಿ ಎಣ್ಣೆನ ಈ ಥರ ಸುತ್ತಲೂ ಸ್ಪ್ರೆಡ್ ಮಾಡಿಕೊಂಡು ಈಗ ಇದನ್ನು ಮುಚ್ಚಿಟ್ಟು ಎರಡು ಅವರ್ ಇದನ್ನು ಹಾಗೆ ನೆನೆಯಕ್ಕೆ ಬಿಡಬೇಕು. ಈ ಹಿಟ್ಟು ಚೆನ್ನಾಗಿ ನೆನಿಲಿ. ಅಷ್ಟರಲ್ಲಿ ತೆಂಗಿನಕಾಯಿ ಹೂರ್ಣನ ರೆಡಿ ಮಾಡ್ಕೊಳ್ಳೋದಕ್ಕೆ ಈ ಥರ ನಾನು ಯಾವ ಕಪ್ನಲ್ಲಾದರೆ ರವೆನ ತಗೊಂಡು ಅದೇ ಕಪ್ನಲ್ಲಿ ನಾಲ್ಕು ಕಪ್ಪಾಗೋಷ್ಟು ತೆಂಗಿನ ತುರಿನ ತಗೊಂಡು ಇದನ್ನು ಮಿಕ್ಸಿ ಜಾರ್ಗೆ ಸೇರಿಸಿ ಈ ಥರ ಮೆತ್ತಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಸ್ವಲ್ಪ ತರಿ ತರಿಯಾಗಿ ಇರಬೇಕು. ಹಾಗೆ ನಾವು ಈ ಕಾಯಿ ಒಬ್ಬಟ್ಟಿಗೆ ಬಲ್ತಿರುವಂಥ ಕಾಯಿ ತಗೊಂಡ್ರೆ ಈ ಕಾಯಿ ಒಬ್ಬಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ತೆಂಗಿನಕಾಯಿ ತುರಿನ ಈ ಥರ ರೆಡಿ ಮಾಡ್ಕೊಂಡಾದಮೇಲೆ ಈಗ ಬೆಲ್ಲನ ಕರಗಿಸ್ಕೊಳ್ಳೋದಕ್ಕೆ ಈ ಥರ ಒಂದು ಪಾತ್ರೆನ ತೊಗೊಂಡು ಸ್ಟವ್ನ ಆನ್ ಮಾಡಿ ಎರಡು ಕಪ್ಪಾಗೋಷ್ಟು ಬೆಲ್ಲ ಹಾಗೆ ಮುಕ್ಕಾಲು ಕಪ್ಪಾಗೋಷ್ಟು ನೀರನ್ನ ಸೇರಿಸಿ ಒಂದು ಸಾರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊತಿದ್ರೆ ನೋಡಿ ಬೆಲ್ಲ ಎಲ್ಲ ಕರಗಿ ಈ ಥರ ರೆಡಿ ಆಗುತ್ತೆ. ಈಗ ಇದನ್ನು ನಾನು ಯಾವ ಕಡಾಯಿನಲ್ಲಾದರೆ ಬೆಲ್ಲದ ಪಾಕನ ರೆಡಿ ಮಾಡ್ಕೊತಿದ್ದೀನೋ ಅದಕ್ಕೆ ಫಿಲ್ಟ್ರ್ ಮಾಡ್ಕೊಂಡಾದಮೇಲೆ ಈಗ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ನಾಲ್ಕರಿಂದ ಐದು ನಿಮಿಷ ಈ ಥರ ಮಿಕ್ಸ್ ಮಾಡ್ಕೊತ ಕುದಿಸ್ಕೊಂಡ್ರೆ ನೋಡಿ ಬೆಲ್ಲದ ಪಾಕ ಈ ಥರ ರೆಡಿ ಆಗುತ್ತೆ. ಈ ಬೆಲ್ಲದ ಪಾಕನ ಕರೆಕ್ಟಾಗಿದೆಯೋ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಸ್ವಲ್ಪ ಪಾಕನ ತಗೊಂಡು ನೋಡಿ ಎರಡು ಬೆರಳಿಂದ ಈ ಥರ ಪ್ರೆಸ್ ಮಾಡಿ ತೋರಿಸ್ತಿದ್ದೀನಿ. ನೋಡಿ ಈ ಥರ ಲೈಟಾಗಿ ಅಂಟಂಟಾಗಿ ಬರಬೇಕು. ಪಾಕನ ಈ ಥರ ರೆಡಿ ಮಾಡ್ಕೊಂಡಾದಮೇಲೆ ಈಗ ಇದಕ್ಕೆ ನಾವು ರೆಡಿ ಮಾಡಿಟ್ಟಂಥ ತೆಂಗಿನ ತುರಿನ ಸೇರಿಸ್ಕೊಂಡು ಒಂದು ಸಾರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತೆಂಗಿನ ತುರಿನ ಸೇರಿಸಿ ಈ ಥರ ಮಿಕ್ಸ್ ಮಾಡ್ಕೊತ ಆರರಿಂದ ಏಳು ನಿಮಿಷ ಲೋ ಫ್ಲೇಮ್ನಲ್ಲೇ ಈ ತೆಂಗಿನ ತುರಿನ ಬೇಯಿಸ್ಕೋಬೇಕು. ಈಗ ನೋಡಿ ಏಳು ನಿಮಿಷ ಆದಮೇಲೆ ಈ ತೆಂಗಿನಕಾಯಿ ಬೇಯ್ತಾ ಈ ಥರ ಗಟ್ಟಿಯಾಗಿ ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಈಗ ಇದಕ್ಕೆ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಏಲಕ್ಕಿ ಪುಡಿ ಹಾಗೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆನ ಈ ಥರ ಲೈಟಾಗಿ ರೋಸ್ಟ್ ಮಾಡಿ ತೊಗೊಂಡಿದ್ದೀನಿ. ಅದನ್ನು ಸೇರಿಸ್ಕೊಂಡು ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಈಗ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ಈಗ ಈ ತೆಂಗಿನಕಾಯಿ ಪೂರ್ಣ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಬಿಸಿ ಇರಬೇಕಾದ್ರೆ ಈ ಥರ ನೋಡಿ ಕೈನಲ್ಲಿ ಮುಟ್ಟಿ ನೋಡ್ತಾ ಇದ್ದೀನಿ. ಈ ಥರ ಲೈಟಾಗಿ ಅಂಟ್ಕೋಬೇಕು, ಸಾಫ್ಟಾಗಿ ಇರಬೇಕು. ಇದು ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ನೋಡಿ ಈ ಥರ ಸಾಫ್ಟಾಗಿ ಇದ್ದರೆ ಸಾಕು. ಈಗ ಇದನ್ನು ಪ್ಯಾನ್ ಫುಲ್ಲು ಈ ಥರ ಸ್ಪ್ರೆಡ್ ಮಾಡಿಕೊಂಡು ಇದ್ರ ಮೇಲೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸಿ ಈಗ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಹಾಗೆ ನಾವು ಮಿಕ್ಸ್ ಮಾಡಿಟ್ಟಂಥ ಹಿಟ್ಟು ಸಹ ಎರಡು ಅವರ್ ಆಗಿದೆ.
ನೋಡಿ, ಈ ಥರ ಸಾಫ್ಟಾಗಿ ನೆಂದಿದೆ. ಈಗ ಇದರಲ್ಲಿ ಸ್ವಲ್ಪ ಹಿಟ್ಟನ್ನ ತಗೊಂಡು ಈ ಥರ ಉಂಡೆನ ಮಾಡ್ತಾಯಿದ್ದೀನಿ. ಹಾಗೆ ನೀವು obbattu ಯಾವ ಸೈಜ್ನಲ್ಲಿ ಬೇಕಂದರೆ ಆ ಸೈಜ್ನಲ್ಲಿ ಉಂಡೆ ಮಾಡ್ಕೋಬೋದು. ಎಲ್ಲ ಹಿಟ್ಟನ್ನು ಇದೇ ಥರ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಹಾಗೆ ನಾವು ಬಿಸಿ ಆರೋದಕ್ಕೆ ಬಿಟ್ಟಿದ್ವಲ್ಲ ತೆಂಗಿನಕಾಯಿ ಹೂರ್ಣನೂ ಕಂಪ್ಲೀಟಾಗಿ ಬಿಸಿ ಆರಿದೆ. ಸ್ವಲ್ಪ ಸ್ವಲ್ಪ ಈ ಥರ ತೆಗೆದು ಉಂಡೆನ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಕೈಗೆ ಒಂಚೂರು ಅಂಟದೆ ಸಾಫ್ಟಾಗಿ ಬಂದಿದೆ. ಹಾಗೆ ನಾವು ತಗೊಂಡಿರುವಂಥ ತೆಂಗಿನಕಾಯಿ ಹೂರ್ಣ ಹಾಗೆ ಹಿಟ್ಟಿನ ಹೂರ್ಣ ಎರಡೂ ಒಂದೇ ಸೈಜ್ನಲ್ಲಿರಬೇಕು. ಹಿಟ್ಟು ಮತ್ತು ಹೂರ್ಣನ ಈ ಥರ ಉಂಡೆ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಆದಮೇಲೆ ಒಬ್ಬಟ್ಟನ್ನ ತಟ್ಟೋದಕ್ಕೆ ಈ ಥರ obbattu ಕವರ್ನ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸವರಿ ಹಿಟ್ಟನ್ನ ತಗೊಂಡು ಕೈನಲ್ಲಿ ಈ ಥರ ತಟ್ಕೊತಾ ಇದ್ದೀನಿ. ನೋಡಿ, ಇಷ್ಟಾಗಲ ತಟ್ಕೊಂಡು ಆದಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಂಥ ತೆಂಗಿನಕಾಯಿ ಪೂರ್ಣನ ಇದರಲ್ಲಿ ಇಟ್ಟು ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಆ ಥರ ನೀಟಾಗಿ ಕಂಪ್ಲೀಟಾಗಿ ಯಾವುದೇ ಕಡೆನೂ ಗ್ಯಾಪ್ ಇಲ್ದಿರ ಈ ಥರ ಕ್ಲೋಸ್ ಮಾಡಿಕೊಂಡು ಕೈನಲ್ಲಿ ಈ ಥರ ಪ್ರೆಸ್ ಮಾಡಿಕೊಂಡು ಇದನ್ನು ಈ ಥರ ಉಲ್ಟಾ ಇಟ್ಟು ಕೈನಲ್ಲಿ ಈ ಥರ ಮತ್ತೆ ತಟ್ಕೊತಾ ಇದ್ದೀನಿ. ಈ ಥರ ಅರ್ಧದಷ್ಟು ತಟ್ಕೊಂಡು ಆದಮೇಲೆ ಈಗ ನಾನು ಚಪಾತಿ ಉಜ್ಜುವಂಥ ಕೋಲನ್ನ ತಗೊಂಡು ಸೈಡ್ನಲ್ಲೇ ಈ ಥರ ಲೈಟಾಗಿ ಒತ್ಕೊತಾ ಇದ್ದೀನಿ. ಇದನ್ನು ಒತ್ಕೋಬೇಕಾದ್ರೆ ಪೇಪರ್ನ ಈ ಥರ ಟರ್ನ್ ಮಾಡ್ಕೊತ ಸೈಡ್ನಲ್ಲಿ ಮಾತ್ರ ಒತ್ಕೋಬೇಕು. ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಒತ್ಕೊಂಡಾದಮೇಲೆ ಆಲ್ರೆಡಿ ನಾನು ಹೆಂಚನ್ನ ಕಾಯಕ್ಕಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ತುಪ್ಪನ ಸೇರಿಸಿ ನಾವು ತಟ್ಟಿಟ್ಕೊಂಡಂಥ ಒಬ್ಬಟ್ಟನ್ನ ಈ ಥರ ಪೇಪರ್ ಜೊತೆಗೆ ಸೇರಿಸ್ತಾ ಇದ್ದೀನಿ. ಒಂದು ಮೂವತ್ತು ಸೆಕೆಂಡು ಇದು ಬಿಸಿ ಆದಮೇಲೆ ನಿಧಾನಕ್ಕೆ ಈ ಥರ ಪೇಪರ್ನ ಸ್ಲೋ ಆಗಿ ತೆಗಿಬೇಕು. ಹಾಗೆ ಒಬ್ಬಟ್ಟನ್ನ ಮಾಡ್ಕೋಬೇಕಾದ್ರೆ ಉರಿನ ಮೀಡಿಯಮ್ ಟು ಲೋ ಫ್ಲೇಮ್ಗೆ ಅಡ್ಜಸ್ಟ್ ಮಾಡ್ಕೊತ ಎರಡು ಸೈಡನ್ನು ಫ್ರೈ ಮಾಡ್ಕೋಬೇಕು. ಈಗ ಎರಡು ಸೈಡನ್ನು ಈ ಥರ ತುಪ್ಪನ ಹಾಕಿ ಸ್ಪ್ರೆಡ್ ಮಾಡ್ಕೊತ ಸುಟ್ಕೊಂಡ್ರೆ kaayi obbattu ಈ ಥರ ರೆಡಿ ಆಗುತ್ತೆ. ಎಲ್ಲ ಕಾಯಿ ಒಬ್ಬಟ್ಟನ್ನು ಇದೇ ಥರ ರೆಡಿ ಮಾಡಿಕೊಂಡು ನೋಡಿ ಸರ್ವಿಂಗ್ ಪ್ಲೇಟ್ಗೆ ತೊಗೊಂಡಿದ್ದೀನಿ. ಇಲ್ಲಿ ನೀವು ನೋಡ್ಬೋದು ತುಂಬಾ ಸಾಫ್ಟಾಗಿ ಪರ್ಫೆಕ್ಟಾಗಿ kaayi obbattu ಬಂದಿದೆ. ಈ ಹಬ್ಬಕ್ಕೆ ಸ್ಪೆಷಲಾಗಿ ಈ ಥರ ಕಾಯಿ ಒಬ್ಬಟ್ಟನ್ನ ಈಸಿ ಮೆಥಡ್ನಲ್ಲಿ ನೀವು ಒಂದ್ಸರಿ ಟ್ರೈ ಮಾಡಿ ನಿಮ್ಗೆ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಹಾಗೆ ನಿಮ್ಗೆ ಯಾವುದೇ ರೆಸಿಪಿ ಬೇಕಾಗಿದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.